ತಮಗೆಲ್ಲ ಗೊತ್ತಿದೆ, ಏನು ಈ ಮೈನಿಂಗಿನ ಲೋಡಿಂಗ್ ಅನ್ಲೋಡಿಂಗ್ ಅನ್ನು ಸ್ಥಗಿತಗೊಳಿಸಬೇಕನ್ನೋ ಹೋರಾಟ ಹಗಲು ರಾತ್ರಿ ಮಾಡ್ಕೊಂಡ್ಬಂದ್ರೆ ಪ್ರತಿಫಲವಾಗಿ ನಿನ್ನೆ ನಡೆದಂಥ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದಂಥ ಸಭೆಯಲ್ಲಿ ಒಂದು ಮಾತುಕತೆಯ ಪರಿಣಾಮವಾಗಿ ಇವತ್ತು AC ಮತ್ತು ತಹಶೀಲ್ದಾರ್ ಸಾಹೇಬರು ಇವತ್ತು ನಮ್ಮ ಪ್ರತಿಭಟನಾ ಸ್ಥಳಕ್ಕೆ ಬಂದು ಈ ಪ್ರತಿಭಟನೆಯನ್ನು ನಾವು ಈ ಕೂಡಲೇ ರೈಲಿನಲ್ಲಿ ಮೈನ್ಸನ್ನು ತರೋದನ್ನು ನಿಲ್ಲಿಸ್ತೀವಿ, ಮತ್ತು ಇವತ್ತಿಂದಲೇ ಎಲ್ಲ ಲೋಡಿಂಗ್ ಅನ್ಲೋಡಿಂಗ್ ಚಟುವಟಿಕೆಗಳನ್ನು ಬಂದ್ ಮಾಡ್ತೀವಿ, ದಯಮಾಡಿ ನೀವು ಈ ಪ್ರತಿಭಟನೆಯನ್ನು ವಾಪಸ್ ಕೊಡ್ರಿ ಅಂತ ಮನವಿಯನ್ನು ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಮನವಿಯನ್ನು ಇಲ್ಲಿ ಬಂದು ಮಾಡ್ತಾ ಇದ್ದಾರೆ. ಆ ಮನವಿ ಹಿನ್ನೆಲೆಯಲ್ಲಿ ನಾವು ಸಮೇತ ನಿನ್ನೆ ಅಲ್ಲಿ ಮಾತಾಡುವಂಥ ಚರ್ಚೆಯಲ್ಲಿ ಹೇಳಿರುವಂತೆ ಒಂದು ಸಬ್ ಕಮಿಟಿಯನ್ನು ರಚನೆ ಮಾಡ್ತೀವಿ. ಆ ಸಬ್ ಕಮಿಟಿಯಲ್ಲಿ ಪರಿಸರ ಎನ್ವಿರಾನ್ಮೆಂಟ್ ಡಿಪಾರ್ಟ್ಮೆಂಟು, ಹೆಲ್ತ್ ಡಿಪಾರ್ಟ್ಮೆಂಟು, ನಗರಸಭೆ, ಪೊಲೀಸು, RTO ಎಲ್ಲ ಡಿಪಾರ್ಟ್ಮೆಂಟ್ಗಳು ಒಳಗೊಂಡ ಒಂದು ಸಬ್ ಕಮಿಟಿಯನ್ನು ಮಾಡಿ ಆ ಸಬ್ ಕಮಿಟಿಯ ರಿಪೋರ್ಟ್ ಮುಖಾಂತರ ಅವ್ರೇನು ರಿಪೋರ್ಟ್ ಕೊಡ್ತಾರೆ ಅವ್ರಿಗೆ ಒಂದು ವಾರ 10 ದಿವಸದಲ್ಲಿ ರಿಪೋರ್ಟ್ ಕೊಡಿ ಅಂತ ಅವ್ರಿಗೆ ಸಮಯವನ್ನು ಸೂಚಿಸಿದ್ದಾರೆ. ಡಿಲೇನು ಮಾಡಂಗಿಲ್ಲ ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲರಿಗೂ ಸೇರಿ ಒಂದು ಸಮಿತಿ ಇದೆ. ಆ ಸಮಿತಿಯನ್ನು ನಿನ್ನೆನೇ ರಚನೆ ಮಾಡಲು ಆದೇಶ ಮಾಡಿದ್ದಾರೆ. ಆ ಕಮಿಟಿ ಏನು ಇಲ್ಲಿ ಬಂದು ಆಗುಹೋಗುಗಳನ್ನ, ಇಲ್ಲಿನ ಸ್ಥಳೀಯ ಜನರ ಸಮಸ್ಯೆಗಳನ್ನ ಮತ್ತೆ ಇಲ್ಲಿ ಆಗ್ತಿರುವಂತ ತೊಂದರೆಗಳನ್ನ, ಈ ರೋಡಿನ ಸಮಸ್ಯೆ ಇರ್ಬೋದು, ಹೆವಿ ಟ್ರಾಫಿಕ್ ಇರ್ಬೋದು, ಅಥವಾ ಆರೋಗ್ಯದ ದೃಷ್ಟಿಯಿಂದ ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನ ಒಳಗೊಂಡ ಆ ಕಮಿಟಿಯನ್ನು ಪರಿಶೀಲನೆ ಮಾಡಿ ಎಲ್ಲ ವಿಚಾರಣೆ ಮಾಡಿ ಆ ರಿಪೋರ್ಟನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆ ಕಮಿಟಿ ಸದಸ್ಯರು ಸಲ್ಲಿಸ್ತಾರೆ. ಆ ಕಮಿಟಿ ಸದಸ್ಯರು ಏನು ರಿಪೋರ್ಟ್ ಸಲ್ಲಿಸ್ತಾರೆ, ಆ ರಿಪೋರ್ಟ್ ಆಧಾರದ ಮೇಲೆ ಮುಂದಿನ ತೀರ್ಮಾನ ನಾವು ತಗೊಳ್ಳೋಣ. ಅಲ್ಲಿವರೆಗೂ ನಿಮ್ಮ ಬೇಡಿಕೆ ಪರವಾಗಿ ಈ ಕ್ಷಣದಿಂದಲೇ ಇಲ್ಲಿನ ಲೋಡಿಂಗ್ ಅನ್ಲೋಡಿಂಗ್ ಅನ್ನು ನಾವು ನಿಲ್ಲಿಸಕ್ಕೆ ಆದೇಶ ಮಾಡ್ತೀವಿ ಅನ್ನೋ ವಿಚಾರದ ಮೇರೆಗೆ ನಾವೆಲ್ಲರೂ ತೀರ್ಮಾನ ಮಾಡಿ ಇವತ್ತು ಅದನ್ನ ಏನು ಈ ಧರಣಿಯನ್ನು ತಾತ್ಕಾಲಿಕವಾಗಿ ನಾವು ಸ್ಥಗಿತಗೊಳಿಸ್ತಾ ಇದ್ವಿ. ಇನ್ನು ಮುಂದಿನ ದಿನ ಆ ರಿಪೋರ್ಟ್ ಏನು ಬರುತ್ತೆ ಅಂತ ನೋಡ್ಕೊಂಡು ಅವ್ರು ಆಗಲೇ ಆಲ್ಟರ್ನೇಟಿವ್ ಡಂಪಿಂಗ್ ಯಾರ್ಡ್ ಮಾಡೋಕ್ಕೆ, ಆಲ್ಟರ್ನೇಟಿವ್ ಜಾಗ ನೋಡ್ಕೊಳ್ಳೋಕ್ಕೂ ಕಂಪ್ನಿಯವರಿಗೆ ಸೂಚನೆಯನ್ನು ನೀಡಿರ್ತಾರೆ. ಅದೇನೋ ಜಾಗವನ್ನು ಗುರುತಿಸುವಂಥ ಕೆಲಸವನ್ನು ಇನ್ನು 15 ದಿವಸದೊಳಗೆ ಮುಗಿಯುತ್ತೆ. ಬೇರೆ ಕಡೆ ರೈಲ್ವೆ ಟ್ರ್ಯಾಕ್ ಆಗಿ ಅಲ್ಲಿ ಏನು ಖಾಲಿ ಜಾಗದಲ್ಲಿ ಏನು.